ಹಲೋ ಫ್ರೆಂಡ್ಸ್, ಒಬ್ಬ ಮಗಳು ತನ್ನ ತಂದೆ ತಾಯಿಗೆ ಎಷ್ಟು ಪ್ರೀತಿಯ ಮಗಳಾಗಿರ್ತಾಳೆ ಅಲ್ವಾ? ಆದರೆ ಅದೇ ಮಗಳು ತನ್ನ ಪ್ರಿಯಕರನಿಗಾಗಿ ಹೆತ್ತವರನ್ನೇ ಹತ್ಯೆ ಮಾಡೋಕೆ ಸ್ಕೆಚ್ ಹಾಕ್ತಾಳೆ ಅಂದರೆ ಯಾರಾದರೂ ನಂಬೋಕೆ ಸಾಧ್ಯನಾ? ಮನೆಯಲ್ಲಿ ಆಕೆ ಅಪ್ಪಟ ಚಿನ್ನದಂಥ ಮಗಳು, ಓದಿನಲ್ಲಿ ಫಸ್ಟ್, ಸಂಗೀತದಲ್ಲಿ ಎತ್ತಿದ ಕೈ. ಅಷ್ಟೇ ಅಲ್ಲ, ಮೆಡಿಕಲ್ ಸೀಟ್ ತಗೊಂಡಿರೋ ಬುದ್ಧಿವಂತ ಹುಡುಗಿ ಅಂತಾನೆ ಹೆತ್ತವರು ನಂಬಿದ್ರು. ಇದು ಕೆನಡಾದ ಟೊರೊಂಟೊನಲ್ಲಿ ನಡೆದ ಅಸಲಿ ಘಟನೆ. ಇಲ್ಲಿನ JenniferPan ಅನ್ನೋ ಯುವತಿಯ ಕತೆ ಕೇಳಿದ್ರೆ ನಂಬಿಕೆ ಅನ್ನೋ ಪದದ ಮೇಲೆ ನಿಮಗೆ ಅನುಮಾನ ಬರುತ್ತೆ. ಜೆನಿಫರ್ ತಂದೆ ಬಿಚ್ ಹಾನ್ ಮತ್ತು ತಾಯಿ ಹ್ಯಾನಿ ಪಾನ್ ಇವರು ತಮ್ಮ ಮಗಳನ್ನ ತುಂಬಾ ಶಿಸ್ತಿನಿಂದ ಬೆಳೆಸಿದ್ರು. ಮಗಳು ದೊಡ್ಡ ಡಾಕ್ಟರ್ ಆಗಬೇಕು ಅನ್ನೋದು ಅವರ ಏಕೈಕ ಕನಸಾಗಿತ್ತು. ಆದರೆ ಜೆನಿಫರ್ ಮಾಡಿದ್ದೇ ಬೇರೆ. ಆಕೆ ಒಬ್ಬ ಡ್ಯಾನಿಯಲ್ ಅನ್ನೋ ಹುಡುಗನನ್ನ ಪ್ರೀತಿಸ್ತಾ ಇದ್ಲು. ಈ ವಿಷಯ ಹೆತ್ತವರಿಗೆ ಗೊತ್ತಾದ್ರೆ ತನ್ನನ್ನ ಮನೆಯಿಂದ ಹೊರಗೆ ಹಾಕ್ತಾರೆ ಅನ್ನೋ ಭಯ ಆಕೆಗೆ ಇತ್ತು. ಹಾಗಾಗಿ ಜೆನಿಫರ್ ಬರೋಬ್ಬರಿ ಹತ್ತು ವರ್ಷಗಳ ಕಾಲ ಬರೀ ಸುಳ್ಳಿನ ಕೋಟೆಯನ್ನೇ ಕಟ್ಟಿದ್ಲು. ತಾನು ಕಾಲೇಜಿಗೆ ಹೋಗ್ತಿದ್ದೀನಿ, ಎಕ್ಸಾಮ್ ಬರಿತಿದ್ದೀನಿ, ಡಾಕ್ಟರ್ ಆಗಿದ್ದೀನಿ ಅಂತೆಲ್ಲ ಮನೆಯವರನ್ನ ನಂಬಿಸಿ ಬಿಟ್ಟಿದ್ಲು. ಆದರೆ ಒಂದು ದಿನ ಆಕೆಯ ಸುಳ್ಳಿನ ಕೋಟೆ ಕುಸಿದು ಬೀಳುತ್ತೆ. ತನ್ನ ಪ್ರೀತಿಗೆ ತಂದೆ ತಾಯಿ ಅಡ್ಡ ಬರ್ತಿದ್ದಾರೆ ಅಂತ ಗೊತ್ತಾದಾಗ ಜೆನಿಫರ್ ತನ್ನ ಹೆತ್ತವರನ್ನೇ ಮುಗಿಸೋಕೆ ಒಂದು ಭಯಾನಕ ಮಾಸ್ಟರ್ ಪ್ಲಾನ್ ಮಾಡಿರ್ತಾಳೆ. JenniferPan ತನ್ನ ಹೆತ್ತವರ ಮುಂದೆ ಒಬ್ಬ ಪರ್ಫೆಕ್ಟ್ ಮಗಳು ಅನ್ನೋ ನಾಟಕವನ್ನ ಎಷ್ಟು ಅದ್ಭುತವಾಗಿ ಮಾಡಿದ್ಲು ಅಂದ್ರೆ ಆಕೆಯ ತಂದೆ ತಾಯಿ ಮಗಳನ್ನ ಕುರುಡಾಗಿ ನಂಬಿದ್ರು. ಜೆನ್ನಿಫರ್ ಹೈಸ್ಕೂಲಿನಲ್ಲಿ ಫೇಲ್ ಆಗಿದ್ರು ತಾನು ಡಿಸ್ಟಿಂಕ್ಷನ್ ಅಲ್ಲಿ ಪಾಸ್ ಆಗಿದ್ದೀನಿ ಅಂತ ಫೇಕ್ ಮಾರ್ಕ್ಸ್ ಕಾರ್ಡ್ ರೆಡಿ ಮಾಡಿ ತೋರಿಸಿದ್ಲು. ಅಷ್ಟೇ ಅಲ್ಲ, ತನಗೆ ಕೆನಡಾದ ಪ್ರತಿಷ್ಠಿತ ಕಾಲೇಜಿನಲ್ಲಿ ಮೆಡಿಕಲ್ ಸೀಟ್ ಸಿಕ್ಕಿದೆ ಅಂತಲೂ ನಂಬಿಸಿದ್ಲು. ಆಕೆ ಪ್ರತಿದಿನ ಬೆಳಗ್ಗೆ ಮನೆಯಿಂದ ಬ್ಯಾಗ್ ತಗೊಂಡು ಕಾಲೇಜಿಗೆ ಹೋಗ್ತೀನಿ ಅಂತ ಹೊರಡ್ತಿದ್ಲು. ಆದರೆ ಆಕೆ ಕಾಲೇಜಿಗೆ ಹೋಗ್ತಾ ಇರಲಿಲ್ಲ. ಬದಲಾಗಿ ಲೈಬ್ರರಿ ಅಥವಾ ಕೆಫೆಗಳಲ್ಲಿ ಕುಳಿತು ಸಮಯ ಕಳೀತಿದ್ಲು. ಹೀಗೆ ಬರೋಬ್ಬರಿ ಹತ್ತು ವರ್ಷಗಳ ಕಾಲ ಆಕೆ ಪದವಿ ತಗೊಂಡೆ ಹಾಸ್ಟೆಲ್ನಲ್ಲಿ ಕೆಲಸ ಸೇರಿದೆ ಅಂತೆಲ್ಲ ಸುಳ್ಳು ಹೇಳ್ತಾನೆ ಬಂದಿದ್ಲು. ಈ ಮಧ್ಯೆ ಆಕೆ ತನ್ನ ಪ್ರಿಯಕರ ಡೇನಿಯಲ್ ಜೊತೆ ಗುಟ್ಟಾಗಿ ಪ್ರೀತಿ ಮಾಡ್ತಾ ಇರ್ತಾಳೆ. ಆದ್ರೆ ಒಂದು ದಿನ ಆಕೆಯ ತಂದೆಗೆ ಅನುಮಾನ ಬರುತ್ತೆ. ಮಗಳನ್ನ ಆಕೆ ಕೆಲಸ ಮಾಡೋ ಹಾಸ್ಟೆಲ್ಗೆ ಬಿಡೋಕೆ ಹೋದಾಗ ಅಲ್ಲಿ ಜೆನಿಫರ್ ಹೆಸರಿನ ಯಾವ ಡಾಕ್ಟರ್ ಕೂಡ ಇಲ್ಲ ಅನ್ನೋ ಸತ್ಯ ಗೊತ್ತಾಗುತ್ತೆ. ತಂದೆ ತಾಯಿಗೆ ವಿಷಯ ಗೊತ್ತಾದ ತಕ್ಷಣ ಜೆನಿಫರ್ ಲೈಫ್ ನರಕವಾಗುತ್ತೆ. ಆಕೆಯನ್ನ ಮನೆಯಲ್ಲೇ ಕೂಡಿ ಹಾಕ್ತಾರೆ ಮತ್ತು ಪ್ರಿಯಕರ ಡ್ಯಾನಿಯಲ್ನ ಭೇಟಿಯಾಗಬಾರದು ಅಂತ ಸ್ಟ್ರಿಕ್ಟ್ ಆಗಿ ಹೇಳ್ತಾರೆ. ಈ ಕಡೆ ಡ್ಯಾನಿಯಲ್ಗೂ ಜೆನಿಫರ್ ಮೇಲಿನ ಆಸಕ್ತಿ ಕಡಿಮೆಯಾಗುತ್ತೆ. ಇದರಿಂದ ಜೆನಿಫರ್ ಕುಸಿದು ಹೋಗ್ತಾಳೆ. ತನ್ನ ಪ್ರೀತಿ ಮತ್ತು ಈ ನರಕದ ಲೈಫ್ನಿಂದ ತಪ್ಪಿಸಿಕೊಳ್ಳೋಕೆ ಆಕೆ ತನ್ನ ತಂದೆ ತಾಯಿಯನ್ನೇ ಹತ್ಯೆ ಮಾಡೋಕೆ ಡೆನಿಯಲ್ ಜೊತೆ ಸೇರಿ ಸ್ಕೆಚ್ ಹಾಕ್ತಾಳೆ. ನವೆಂಬರ್ ಎಂಟು ಎರಡು ಸಾವಿರದ ಹತ್ತು ಆ ರಾತ್ರಿ ಜೆನಿಫರ್ ಒಂದು ಪಕ್ಕಾ ಸ್ಕೆಚ್ ಹಾಕ್ತಾಳೆ. ತನ್ನ ಪ್ರಿಯಕರ ಡ್ಯಾನಿಯಲ್ ಮೂಲಕ ಮೂವರು ಸುಪಾರಿ ಹಂತಕರನ್ನ ಭೇಟಿ ಮಾಡ್ತಾಳೆ. ಆಕೆಯ ಪ್ಲಾನ್ ಏನಂದ್ರೆ, ಯಾರೋ ಕಳ್ಳರು ಮನೆಗೆ ನುಗ್ಗಿ ದರೋಡೆ ಮಾಡೋಕೆ ಬಂದು ನನ್ನ ತಂದೆ ತಾಯಿಯನ್ನ ಕೊಂದಿದ್ದಾರೆ ಅಂತ ಪೊಲೀಸರನ್ನ ನಂಬಿಸಬೇಕು ಅನ್ನೋದೇ ಆಕೆಯ ಉದ್ದೇಶವಾಗಿತ್ತು. ರಾತ್ರಿ ಹತ್ತು ಗಂಟೆ ಸುಮಾರಿಗೆ ಜೆನಿಫರ್ ತನ್ನ ಮನೆಯ ಕೆಳಗಿನ ಬಾಗಿಲನ್ನ ಹಂತಕರಿಗಾಗಿ ಮೆಲ್ಲಗೆ ತೆರೆದಿರ್ತಾಳೆ. ಇದು ಕಳ್ಳತನದಂತೆ ಕಾಣಲಿ ಅಂತ ಆಕೆ ಎಲ್ಲವನ್ನು ಮೊದಲೇ ಸೆಟ್ ಮಾಡಿರ್ತಾಳೆ. ಮೂವರು ಹಂತಕರು ಕೈಯಲ್ಲಿ ಗನ್ ಹಿಡಿದು ಮನೆಗೆ ನುಗ್ತಾರೆ. ಜೆನಿಫರ್ ತಂದೆ ತಾಯಿ ಗಾಬರಿಯಾಗಿ ಎದ್ದಾಗ ಹಂತಕರು ಅವರನ್ನ ಬೆದರಿಸಿ ಕೆಳಗೆ ಕರೆದುಕೊಂಡು ಬರ್ತಾರೆ. ನಾಟಕದ ಭಾಗವಾಗಿ ಹಂತಕರು ಜೆನಿಫರ್ ಕೈಗಳನ್ನ ಕಟ್ಟಿ ಹಾಕ್ತಾರೆ. ತಂದೆ ತಾಯಿ ತಮ್ಮನ್ನ ಏನು ಮಾಡಬೇಡಿ ಅಂತ ಬೇಡ್ಕೊಂಡ್ರೂ ಆ ಹಂತಕರು ಕೇಳೋದಿಲ್ಲ. ಹಂತಕರು ಜೆನಿಫರ್ ತಂದೆ ತಾಯಿಯನ್ನ ಬೇಸ್ಮೆಂಟ್ ಕೆಳಗೆ ಕರೆದುಕೊಂಡು ಹೋಗಿ ಅಲ್ಲಿ ಶೂಟ್ ಮಾಡ್ತಾರೆ. ತಾಯಿ ಹ್ಯಾನಿ ಸ್ಥಳದಲ್ಲೇ ಮೃತಪಡ್ತಾರೆ. ತಂದೆ ಬೀಚ್ ಹ್ಯಾನ್ ಗಂಭೀರವಾಗಿ ಗಾಯಗೊಂಡು ಪ್ರಜ್ಞೆ ತಪ್ಪಿ ಬೀಳ್ತಾರೆ. ಹಂತಕರು ಹೋದ್ಮೇಲೆ ಕೈ ಕಟ್ಟಿ ಹಾಕಿದ್ರು ಹೇಗೋ ಮಾಡಿ ಪೊಲೀಸರಿಗೆ ಕಾಲ್ ಮಾಡಿದ ಜೆನಿಫರ್ ನಾಟಕ ಮಾಡ್ತಾಳೆ. ಪೊಲೀಸರು ಬಂದಾಗ ಆಕೆ ಅಳುತ್ತಾ ಯಾರೋ ಕಳ್ಳರು ಬಂದು ನನ್ನ ತಂದೆ ತಾಯಿಯನ್ನ ಶೂಟ್ ಮಾಡಿದ್ರು ಅಂತ ಕತೆ ಕಟ್ತಾಳೆ. ಜೆನಿಫರ್ ಪೊಲೀಸರ ಮುಂದೆ ಅಳುತ್ತಾ ನಾಟಕ ಮಾಡಿದ್ಲು. ನನ್ನ ತಂದೆ ತಾಯಿಯನ್ನ ಕೊಂದ ಆ ಕಳ್ಳರನ್ನ ಹಿಡೀರಿ ಅಂತ ಬೇಡಿಕೊಂಡಿದ್ಲು. ಪೊಲೀಸರು ಕೂಡ ಮೊದಲು ಇದನ್ನ ದರೋಡೆ ಅಂತಲೇ ನಂಬಿದ್ರು. ಆದ್ರೆ ಪೊಲೀಸರಿಗೆ ಒಂದು ವಿಷಯ ತುಂಬಾ ವಿಚಿತ್ರವಾಗಿ ಅನ್ಸುತ್ತೆ. ಕಳ್ಳರು ಮನೆಗೆ ನುಗ್ಗಿದ್ರೆ ಮನೆಯಲ್ಲಿದ್ದ ಬೆಲೆ ಬಾಳುವ ವಸ್ತುಗಳನ್ನ ಬಿಟ್ಟು ಕೇವಲ ದಂಪತಿಗಳನ್ನ ಮಾತ್ರ ಯಾಕೆ ಶೂಟ್ ಮಾಡಿದ್ರು? ಅಷ್ಟೇ ಅಲ್ಲ, ಜೆನ್ಸಿಫರ್ ಕೈಗಳನ್ನ ಕಟ್ಟಿದ್ರೂ ಆಕೆ ಫೋನ್ ಮಾಡಿದ್ದು ಹೇಗೆ ಅನ್ನೋದು ಪೊಲೀಸರ ತಲೆ ಕೆಡಿಸುತ್ತೆ. ಆದ್ರೆ ಅಸಲಿ ಪವಾಡ ನಡೆದಿದ್ದೇ ಬೇರೆ. ಜೆನ್ಸಿಫರ್ ತಂದೆ ಬೀಚ್ ಹಾನ್ ಸತ್ತಿದ್ದಾರೆ ಅಂತ ಜೆನ್ಸಿಫರ್ ಅನ್ಕೊಂಡಿದ್ಲು. ಆದ್ರೆ ಅವರ ತಲೆಗೆ ಗುಂಡು ತಗುಲಿದ್ರೂ ಅವರು ಬದುಕುಳಿದಿದ್ರು. ಮೂರು ದಿನಗಳ ಕಾಲ ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿದ್ದ ಆ ತಂದೆ ಕೋಮದಿಂದ ಎಚ್ಚರಗೊಳ್ತಾರೆ. ಅವರು ಕಣ್ಣು ಬಿಟ್ಟ ತಕ್ಷಣ ಪೊಲೀಸರಿಗೆ ಇಳಿದ ಆ ಒಂದು ಮಾತು ಇಡೀ ಕೇಸನ್ನೇ ತಿರುಗಿಸಿಬಿಡುತ್ತೆ. ಬೀಚ್ ಹಾನ್ ಹೇಳ್ತಾರೆ, ಆ ಹಂತಕರು ಮನೆಗೆ ಬಂದಾಗ ನನ್ನ ಮಗಳು ಜೆನ್ಸಿಫರ್ ಅವರ ಜೊತೆ ಆಪ್ತವಾಗಿ ಮಾತಾಡ್ತಾ ಇದ್ಲು. ಆಕೆ ಯಾವುದೇ ಭಯದಲ್ಲಿ ಇರಲಿಲ್ಲ. ಆಕೆಯೇ ಬಾಗಿಲು ತೆರೆದು ಅವರನ್ನ ಒಳಗೆ ಬಿಟ್ಕೊಂಡಿದ್ಲು. ಈ ಮಾತುಗಳನ್ನು ಕೇಳಿ ಪೊಲೀಸರು ದಂಗಾಗಿ ಬಿಡ್ತಾರೆ. ತಕ್ಷಣ ಜೆನ್ಸಿಫರ್ನನ್ನ ವಿಚಾರಣೆ ಕೊಠಡಿಗೆ ಕರೆದುಕೊಂಡು ಬರ್ತಾರೆ. ಇಷ್ಟು ದಿನ ಸೌಮ್ಯವಾಗಿ ಮಾತಾಡ್ತಿದ್ದ ಪೊಲೀಸರು ಈಗ ತಮ್ಮ ಅಸಲಿ ಆಟ ಶುರು ಮಾಡ್ತಾರೆ. ಪೊಲೀಸರು ಜೆನ್ಸಿಫರ್ನನ್ನ ಒಂದು ಸಣ್ಣ ಕೋಣೆಯಲ್ಲಿ ಕೂರಿಸಿ ಸತತ ಎಂಟು ಗಂಟೆಗಳ ಕಾಲ ವಿಚಾರಣೆ ಮಾಡ್ತಾರೆ. ಮೊದಮೊದಲು ಆಕೆ ನಾನೇನು ಮಾಡಿಲ್ಲ ಅಂತ ತುಂಬಾ ಹಠ ಮಾಡ್ತಾಳೆ. ಆದರೆ ಪೊಲೀಸರು ಯಾವಾಗ ಆಕೆಯ ತಂದೆ ನೀಡಿದ ಹೇಳಿಕೆಯನ್ನ ಆಕೆಯ ಮುಂದೆ ಇಡ್ತಾರೋ ಜೆನ್ಸಿಫರ್ ದಂಗಾಗಿ ಹೋಗ್ತಾಳೆ. ಆಕೆಯ ಹತ್ತಿರ ಉತ್ತರವೇ ಇರೋದಿಲ್ಲ. ಕೊನೆಗೆ ಬೇರೆ ದಾರಿ ಇಲ್ಲದೆ ಜೆನ್ಸಿಫರ್ ಸತ್ಯ ಒಪ್ಕೊಳ್ತಾಳೆ. ಆದರೆ ಅಲ್ಲೂ ಒಂದು ಸುಳ್ಳು ಹೇಳ್ತಾಳೆ. ನನ್ನನ್ನ ನಾನೇ ಕೊಲ್ಲಿಸೋದಕ್ಕೆ ಆ ಹಂತಕರನ್ನ ಕರೆಸಿದ್ದೆ, ಆದರೆ ಅವರು ಅಪ್ಪ ಅಮ್ಮನನ್ನ ಕೊಂದು ಬಿಟ್ರು ಅಂತ ನಾಟಕ ಮಾಡ್ತಾಳೆ. ಆದರೆ ಪೊಲೀಸರು ಅಷ್ಟು ದಡ್ಡರಾಗಿರ್ಲಿಲ್ಲ. ಪೊಲೀಸರು ಜೆನ್ಸಿಫರ್ ಮತ್ತು ಆಕೆಯ ಪ್ರಿಯಕರ ಡ್ಯಾನಿಯಲ್ ಮಧ್ಯೆ ನಡೆದಿದ್ದ ಮೆಸೇಜ್ಗಳನ್ನ ಪತ್ತೆ ಮಾಡ್ತಾರೆ. ಅದರಲ್ಲಿ ಹೆತ್ತವರನ್ನ ಕೊಂದ್ರೆ ನಮಗೆ ಆಸ್ತಿ ಸಿಗತ್ತೆ, ಆಮೇಲೆ ನಾವು ಸುಖವಾಗಿ ಇರ್ಬೋದು ಅಂತ ಅವರಿಬ್ಬರು ಪ್ಲಾನ್ ಮಾಡಿದ್ದು ಸಾಬೀತಾಗುತ್ತೆ. ಕೋರ್ಟ್ ಈಕೆಯನ್ನ ಒಬ್ಬ ಕ್ರೂರ ಹಂತಕಿ ಅಂತ ಘೋಷಣೆ ಮಾಡುತ್ತೆ. ತನ್ನ ಹೆತ್ತವರನ್ನೇ ಹತ್ಯೆ ಮಾಡಿಸಿದ ಜೆನ್ಸಿಫರ್ ಪಾನ್ಗೆ ಯಾವುದೇ ಪೇರೋಲ್ ಇಲ್ಲದೆ ಜೀವಾವಧಿ ಶಿಕ್ಷೆ ವಿಧಿಸಲಾಗುತ್ತೆ. ವಿಪರ್ಯಾಸ ಅಂದ್ರೆ ಯಾವ ಪ್ರಿಯಕರನಿಗಾಗಿ ಆಕೆ ಇಷ್ಟೆಲ್ಲ ಮಾಡಿದ್ಲೋ ಅದೇ ಡೇನಿಯಲ್ ಕೂಡ ಇಂದು ಜೈಲು ಪಾಲಾಗಿದ್ದಾನೆ. ಇತ್ತ ತಂದೆ ಬೀಚ್ ಹಾನ್ ಅವರು ಪ್ರಾಣಾಪಾಯದಿಂದ ಬದುಕುಳಿದಿದ್ರು. ತನ್ನ ಮಗಳೇ ಮಾಡಿದ ಈ ಕೃತ್ಯದಿಂದ ಮನನೊಂದು ಇಂದಿಗೂ ಆಕೆಯ ಮುಖ ನೋಡಲು ಇಷ್ಟಪಡೋದಿಲ್ಲ. ಸ್ನೇಹಿತರೆ, ಒಬ್ಬ ಮಗಳು ತನ್ನ ಸುಳ್ಳುಗಳನ್ನು ಮುಚ್ಚಿ ಹಾಕಲು ಇಡೀ ಕುಟುಂಬವನ್ನೇ ಬಲಿ ಕೊಟ್ಟ ಈ ಕತೆ ನಮಗೆ ದೊಡ್ಡ ಪಾಠವನ್ನೇ ಕಲಿಸುತ್ತೆ. ಸುಳ್ಳಿನ ಮೇಲೆ ಕಟ್ಟಿದ ಸಾಮ್ರಾಜ್ಯ ಯಾವತ್ತಿದ್ರೂ ಕುಸಿದು ಬೀಳಲೇಬೇಕು. ಫ್ರೆಂಡ್ಸ್, ಪ್ರೀತಿಗಾಗಿ ಹೆತ್ತವರ ಪ್ರಾಣ ತೆಗೆಯೋದು ಸರಿಯೇ? ಈ JenniferPan ಬಗ್ಗೆ ನಿಮ್ಮ ಅಭಿಪ್ರಾಯವೇನೋ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ಇಂತಹ ಮತ್ತಷ್ಟು ನೈಜ ಮತ್ತು ರೋಚಕ ಕಥೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.